ಕಣೋ, ಕಿಟ್ಕೆ ಹೋತು ಕಣೋ. ರಮೇಶ್ ಅಜ್ಜನ ಕಿಟ್ಕೆ ಎಲ್ಲ ಹೋತು, ಗ್ಲಾಸ್ ಎಲ್ಲ ಒಡೆದೋಗ್ತೈತೆ. ಸುಮ್ಮನೀರು, ಬಡಿ ಬೇಡ, ಎಲ್ಲ ಬಡ್ದಾಕ್ತಿಯಲ್ಲ ಕಿಟಕಿ ಎಲ್ಲನ. ರಮೇಶ್ ಅಜ್ಜನ ಕಿಟಕಿ ಎಲ್ಲ ಬಡ್ದ ಗ್ಲಾಸ್ ಎಲ್ಲ ಒಡೆದೋಗಲ್ಲೇ. ತಕ ತ ಅಲ್ಲೋಡು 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 ಅಲ್ಲೋಡು, ಕುಣಿ ಕುಣಿ ಕುಣಿ, ತಕ ತಕ ತೈ. ಕುಣಿ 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 ಕುಣಿ. ತಯ್ಯ ತಕ್ಕ ತಯ್ಯ ತಕ್ಕ ತೈ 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 ಬಂಗಾರಿ ತೈ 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 ಸೈ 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 ಬಂಗಾರಿ ಜಗ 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 ಕುಣಿ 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 ಡ್ಯಾನ್ಸ್ ಡ್ಯಾನ್ಸ್ ತೈ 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 ಬಂಗಾರಿ ಸೈ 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 ಸಿಂಗಾರಿ. ಎಲ್ಲಿ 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 ತೈ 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 ಕುಣಿ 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 ತೈ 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 ತೈ. ರಾಮಚಿತ್ತ ಮಾಡು, ರಾಮಚಿತ್ತ ಮಾಡು. ಎಲೆ ಎಲೆ ರಾಮಚಿತ್ತ ರಾಮಚಿತ್ತ ಎಲೆ ರಾಮಚಿತ್ತ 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 ಮಾಡು, ರಾಮಚಿತ್ತ ಮಾಡು. ಬಾ ಇಲ್ಲಿ ಕುಕ್ಕ ಕುಕ್ಕೊಂಡು ರಾಮಚಿತ್ತ ಮಾಡ್ಬೇಕು. ಗ್ಲಾಸ್ ಎಲ್ಲ ಒಡೆದೋಗ್ತೈತೆ. ಇಲ್ಲಿ ಕುಕ್ಕ, ಇಲ್ಲಿ ಕುಕ್ಕೊಂಡು ರಾಮಚಿತ್ತ ಮಾಡು. ರಾಮಚಿತ್ತ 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 ಮಾಡು. ಹಾ ಮಾಡು.
ಗ್ಲಾಸ್ ಆಡಕ್ಕದೆ ರಾಮಚಿತ್ತ ಮಾಡಲ್ಲ.
ಗ್ಲಾಸ್ ಇರ್ತೈತೆ ಆ ಪಾಟಿ ಬಿಡಿದ್ರೆ. ರಾಮಚಿತ್ತ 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 ಮಾಡಮ್ಮ. ಡ್ಯಾನ್ಸ್ ಮಾಡು, ಹೋಗ್ಲಿ ಡ್ಯಾನ್ಸ್. ತೈ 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 ಎಲ್ಲಿ ತೈ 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 ಹಾ ಹಾ ತೈ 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 ತೈ. ಕುಣಿ ಕುಣಿ ಕುಣಿ, ಹೋಗ್ಲಿ ಕುಣಿ. ಡ್ಯಾನ್ಸ್ ಮಾಡು, ಡ್ಯಾನ್ಸ್ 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 ಮಾಡು. ತೆಗಿ ಅದೆಲ್ಲ ಏನಕ್ಕೆ ತೆಗಿ ತೆಗಿಯಮ್ಮ ತೆಗಿ ಅದೆಲ್ಲ ಬೇಡ ತೆಗಿ. ಹೋಗ್, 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 ಹೋಗ್. ಹಚ್ಚರಿಕೆ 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 ಹಚ್ಚರಿಕೆ.
ಅದೇ ಬೇಕು, ನೀನು ಯಾವ್ದು ಕಿತ್ಕೊಂತೀಯ ಅದೇ ಬೇಕು ಅವನಿಗೆ. ಬಿಡು, ಅವನ್ನೆಲ್ಲ ಇಟ್ಕೊಂಡು ಹೋಗ್ತಾನೆ. ಅದೆಷ್ಟು ಬಾರಾಗೈತೆ ಅಂತ ಗೊತ್ತಾಗಲಿ ಅವನಿಗೂ. ನಮ್ಮ ಗುಂಡ ಇವಾಗ ಒಂದು ವರ್ಷದ ಮೇಲೆ 2 ತಿಂಗಳು ತುಂಬಿ 3 ತಿಂಗ್ಳಕ್ಕೆ ಬಿದ್ದೈತೆ.
Karate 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 king karate ಆಡ್ತಾ ಇತ್ತು. ಅಮ್ಮ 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 ಅಮ್ಮ, ಬೀಳ್ತೀಯ ಬೀಳ್ತೀಯ ಕಣೋ.
ಪೈಪ್ ತಗೊಂಡು ಬೀಳ್ತಾನೆ ಇವಾಗ.
ಆಗ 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 ಆಗ.
ಗುಡ್ಡು ಆಯ್ ಅಯ್ಯಮ್ಮ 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 ಅಯ್ಯಮ್ಮ. ಅಸಾಧ್ಯ ಗುಂಡ, ಅಸಾಧ್ಯ ಗುಂಡ. ಗುಂಡು ಕಾಲಿಗೆ ದಾರ ಕಟ್ಟಿದ್ದೀವಿ, ವೇಲ್ ಕಟ್ಟಿದ್ದೀವಿ ಕಾಲಿಗೆ.
ತೆಗೆ, ಗಿಡ ಎಲ್ಲ ಮುಟ್ಟಬಾರ್ದು, ತೆಗೆ ಬಾಯಿ, ಸೊಳ್ಳೆ ಇರ್ತಾವ ಅದ್ರಾಗೆ.
ಜಾಸ್ತಿ ತೀರ್ಕೆ ಮಾಡಿದ್ರೆ ಕಟ್ಟಾಕ್ಬಿಡ್ತೀವಿ.
ಸೊಳ್ಳೆ ಸೊಳ್ಳೆ ಇರ್ತಾವ ಅದ್ರೊಳಗೆ. ಈ ಕಡೆ ಬಾ, ಈ ಕಡೆ ಬಾ.
ಹಿಡಿಯೋ ತನಕ ಹಿಡಿತೀವಿ.
ಕೊಡು ಕೊಡು ಇಲ್ಲಿ ಕೊಡು ಇಲ್ಲಿ, ಸಾಕು.
ಹಿಡ್ದು ಹಿಡ್ದು ಸುಸ್ತಾದಾಗ ಊಟ ಮಾಡಿಸ್ಬೇಕಾದಾಗ ಕಟ್ಟಾಕೋದು.
ಸಾಕು ಸಾಕು.
ಗುಂಡು ಇಲ್ಲೋಡಲ್ಲ. ಗುಡ್ಡು ಹಾಯ್. ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಚೇತನ ಆರ್ ವ್ಲಾಗ್ಸಿಗೆ.